ತಾರೀಕು ಹದಿನಾಲ್ಕನೇ ತಾರೀಕು ಬುಧವಾರ. ಇವತ್ತು ಈ ಕಾರ್ಯಕ್ರಮ ಸುಮಾರು ಎರಡು ತಿಂಗಳ ಮುಂಚೆ ನಡಿಬೇಕಾಗಿತ್ತು. ವಿಧಿವಶ ನಮ್ಮ ಸಹೋದರರಾದಂಥ ಬ್ಲಾಕ್ ಅಧ್ಯಕ್ಷರಾದಂಥ ಸನ್ಮಾನ್ಯ ನೀಲಕಂಠೇಗೌಡರು ತೀರೋಗಿದ್ದಕ್ಕೋಸ್ಕರ ಇದು ಎರಡು ತಿಂಗಳು ಕುಂಠಿತಗೊಂಡು ಈ ಒಂದು ಕಾರ್ಯಕ್ರಮ ಆರೇಳು ಪಂಚಾಯತ್ ಒಂದು ಜಾಗದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು. ಇದನ್ನ ಇವಾಗ ಗಟ್ಟು ಸ್ವಾಮಿ ವೆಂಕಟರಮಣ ಸ್ವಾಮಿ ಮುಂದೆ ಹೆಬ್ಬಣಿ ಪಂಚಾಯತಿ ಮುಷ್ಟೂರು ಪಂಚಾಯತಿ ಮಾಡಬೇಕು ಅಂತೇಳಿ ಎಲ್ಲರೂ ಮಾತಾಡಿ ಈ ಕಾರ್ಯಕ್ರಮದ ರೂವಾರಿಯಾದಂಥ ಸನ್ಮಾನ್ಯ ಆದಿನಾರಾಯಣು ಅವರ ದಂಪತಿಗಳು ಅವರ ಕುಟುಂಬದಸ್ಥರು ಇವತ್ತು ಬಂದು ಇದನ್ನು ಪಣ ತೊಟ್ಟಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋತ್ರೂ ಸಹಿತ ಕ್ಷೇತ್ರವನ್ನು ಬಿಟ್ಟಿಲ್ಲ. ಅದಕ್ಕೆ ಅವ್ರ ಕುಟುಂಬವರಿಗೂ ಅವ್ರಿಗೂ ಕೂಡ ಮುಂದಕ್ಕೆ ಒಳ್ಳೇದಾಗಲಿ ಅಂತೇಳಿ ನಾನು ಒಳ್ಳೇದು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಆಗಲಿ, ಕಷ್ಟ ಆಗಲಿ, ಮದುವೆಗಳಾಗಲಿ, ಯಾರಾದ್ರೂ ತೀರೋಗ್ಲಿ, ಒಂದು ಚುನಾವಣೆಗಳಾಗಲಿ, ಎಲ್ಲದರಲ್ಲಿ ಪಾಲ್ಗೊಂಡು ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ. ಒಂದು ವರ್ಷ ಕಾರ್ಯಕ್ರಮ ಇದು, ಹನ್ನೆರಡು ತಿಂಗಳ ಕಾರ್ಯಕ್ರಮ ಇದು, ಒಂದು ತಿಂಗಳದಲ್ಲ. ಎರಡೆರಡು ಪಂಚಾಯತಿ ಅಂದ್ರೆ ಹದಿನೈದು ಜಾಗದಲ್ಲಿ ಸೇರ್ಬೇಕು. ಆಮೇಲೆ ಟೌನ್ ಒಂದಿರುತ್ತೆ, ಅದಕ್ಕೋಸ್ಕರ ಒಂದು ವರ್ಷ ಆಗುತ್ತೆ. ಈ ಒಂದು ವರ್ಷ ಕೂಡ ನಾವು ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಒಂದು ಅರಿಶಿನ ಕುಂಕುಮ ಹುಟ್ಟಿದ ಮನೆಯವರು ಯಾಕೆ ಕೊಡ್ತಾರೋ ಆ ಕೊಟ್ಟು ಅವ್ರನ್ನ ಗೌರವಿಸಿ ಅವರ ಆಶೀರ್ವಾದ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೊತ್ತೂರು ಮಂಜುನಾಥ್ ಕೂಡ ತುಂಬಾ ಸಹಕಾರ ಇದರಲ್ಲಿ ಇರುತ್ತೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ, ಕಾರ್ಯಕ್ರಮದ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ ಅಷ್ಟೇ. ಈ ಒಂದು ಕಾರ್ಯಕ್ರಮ ಮತ್ತು ಅವರಿಗೆ ಊಟ ವಸತಿ ಎಲ್ಲ ಅವರಿಗೆ ಕೂಡ ಊಟ ಬೆಳಗ್ಗೆಯಿಂದ ಕೂಡ ಊಟ ಮಾಡ್ತಾ ಇದ್ದಾರೆ. ದಯವಿಟ್ಟು ಅರಿಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ತಗೊಳ್ಳಬೇಕಂತ ಹೇಳಿ ಮಾತಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಆಗಿದ್ದಾಗಿದೆ. ಕಾಂಗ್ರೆಸ್ ಸರ್ಕಾರ ಬಿಟ್ಟು ಏನು ಯಾರೇ ಆಗಲಿ ಜನಕ್ಕೆ, ಬಡ ಬಗ್ಗರಿಗೆ, ರೈತ ಬಾಂಧವರಿಗೆ ಏನು ಮಾಡಿಲ್ಲ. ಒಂದೇ ಒಂದು ಹೇಳ್ಬೇಕಾದ್ರೆ ಐದು ಗ್ಯಾರಂಟಿಗಳು ಎಲ್ಲರೂ ಹೇಳಿದ್ರು ನಮ್ಮವರು. ಎರಡ್ ಸಾವಿರ ರೂಪಾಯಿ, ಹತ್ತು ಕೆಜಿ ಅಕ್ಕಿ, ಮತ್ತೆ ಉಗಾದಿ ಹಬ್ಬಕ್ಕೆ ಹದಿನೈದು ಕೆಜಿ ಅಕ್ಕಿ ಕೊಟ್ರು. ಉಗಾದಿ ಹಬ್ಬಕ್ಕೆ ಐದು ಕೆಜಿ ಹೆಚ್ಚಾಗಿ ಕೊಟ್ರು, ಹದಿನೈದು ಕೆಜಿ. ಇದು ಅಲ್ದರ ಹಾ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ. ಬಸ್ಗಳು ನಮ್ಮ ಸಹೋದರಿಯರು, ತಾಯಂದಿರ ಮಕ್ಕಳು ಬಸ್ಗಳು ಹೋಗೋದಕ್ಕೆ ಫ್ರೀ. ಇನ್ನೇನು ಬೇಕು? ಹಾಲಿಗೆ ಐದು ರೂಪಾಯಿ, ರೈತರು ಹಾಕೋದಕ್ಕೆ ಹಾಲಿಗೆ ಐದು ರೂಪಾಯಿ ಯಾರು ಕೊಟ್ಟಿದ್ದಾರೆ? ಈ ನಮ್ಮ ಚಿನ್ನಣ್ಣ ಹೇಳಿದಾಗ ಯಾರು ಬೇರೆಯವ್ರು ಯಾರು ಕೊಟ್ಟಿಲ್ಲ. ಅಂಗನವಾಡಿಯಿಂದ ಹಿಡಿದು ಎಲ್ಲಾ ಕೂಡ ಕಾಂಗ್ರೆಸ್ ಸರ್ಕಾರನ ಹಿಂದಕ್ಕೆ ಹೋಗೋದು ಬೇಡ ಕೊಟ್ಟಿರೋದು. ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಎಲೆಕ್ಷನ್ ಚುನಾವಣೆ ಟೈಮ್ಗೆ ಏನೋ ಒಂದು ಸುಳ್ಳು ಹೇಳಿ ವಿರೋಧ ಪಕ್ಷದವರು ಮತ ತಗೊಳ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು. ಆತ ನಿಮ್ಮಲ್ಲಿ ಇದ್ದು ಆದಿನಾರಾಯಣ ಅವ್ರ ಕುಟುಂಬದವರು ಬಂದು ಇವತ್ತು ಕಷ್ಟಪಟ್ಟು ಆತ ಎಲ್ಲರೂ ಕೂಡ ಹೆಣ್ಮಕ್ಳಿಗೆ ಒಂದು ಅರಿಶಿನ ಕುಂಕುಮ ಕೊಟ್ಟು ನಿಮ್ಮ ಆಶೀರ್ವಾದ ಪಡಿಬೇಕು ಅಂತಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಆಶೀರ್ವಾದ ಗಟ್ಟಿ ಮಾಡ್ಬೇಕಂತೇಳಿ ನಾನು ಎಲ್ಲರನ್ನ ಹೆಣ್ಣು ಮಕ್ಕಳನ್ನು ಬೇಡ್ಕೊಳ್ತಾ ನನ್ನ ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.